Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಆರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ನೋಡ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕ್ಲಾಸಸ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಶಟ್ ಡೌನ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಆಯ್ಕೆಗಳು ಕೆನಡಾ, ಫ್ರಾನ್ಸ್, ಜರ್ಮನಿ, america. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಶಟ್ ಡೌನ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದೆ, ಇದು ಅಮೆರಿಕಾಗೆ ಸಂಬಂಧಪಡುತ್ತೆ. america ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ america ಬೇರೆ ದೇಶಗಳ ಮೇಲೆ ಒಂದು ಸುಂಕವನ್ನು ವಿಧಿಸುವುದರ ಕುರಿತು ಸುದ್ದಿಯಲ್ಲಿತ್ತು. ಉದಾಹರಣೆಗೆ ಭಾರತದ ಔಷಧಗಳ ಮೇಲೆ ಶೇಕಡ ನೂರರಷ್ಟು ಒಂದು ಸುಂಕವನ್ನು, ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇತ್ತು. ಅದೇ ರೀತಿ ಭಾರತದ ಸಿನಿಮಾಗಳ ಮೇಲೆ, ಭಾರತದಲ್ಲಿ ನಿರ್ಮಾಣ ಆದಂತಹ ಸಿನಿಮಾಗಳ ಮೇಲೂ ಕೂಡ ಶೇಕಡ ನೂರರಷ್ಟು ಒಂದು ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇತ್ತು. ಇವಾಗ america ತನ್ನದೇ ಆದಂತಹ ಆರ್ಥಿಕ ಬಿಕ್ಕಟ್ಟಿನಿಂದ ಸುದ್ದಿಯಲ್ಲಿದೆ. ಏನಾಗ್ತಾ ಇದೆ ಅಮೆರಿಕಾದಲ್ಲಿ ಅಂತಂದ್ರೆ, ಅಮೆರಿಕಾದಲ್ಲಿ ಆರ್ಥಿಕ ವರ್ಷ ಏನಿರುತ್ತೆ, ಫೈನಾನ್ಸ್ ಇಯರ್ ಏನಿರುತ್ತೆ, ಸೆಪ್ಟೆಂಬರ್ ಮೂವತ್ತಕ್ಕೆ ಕೊನೆಗೊಳ್ಳುತ್ತೆ. ಮುಂದೆ ಅಕ್ಟೋಬರ್ ಒಂದರಿಂದ ಹೊಸ ಆರ್ಥಿಕ ವರ್ಷ ಆರಂಭ ಆಗುತ್ತೆ. ಈ ಹೊಸ ಆರ್ಥಿಕ ವರ್ಷ ಆರಂಭ ಆಗೋಕ್ಕಿಂತ ಮುಂಚೆ ಹಣಕಾಸು ವಿಧೇಯಕ ಏನಿರುತ್ತೆ ಅದು america ಸಂಸತ್ತಿನ ಎರಡೂ ಸದನಗಳಲ್ಲಿ ಅಂಗೀಕಾರ ಆಗಬೇಕು. ಮೇಲ್ಮನೆ ಸೆನೆಟ್ ಮತ್ತು ಕೆಳಮನೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಎರಡರಲ್ಲೂ ಕೂಡ ಅಂಗೀಕಾರ ಆಗಬೇಕು. ಬಟ್ ಈ ಬಾರಿ ಏನಾಗಿದೆ ಅಂದರೆ, ರಿಪಬ್ಲಿಕನ್ ಪಕ್ಷ ಮತ್ತು ಡೆಮಾಕ್ರೆಟಿಕ್ ಪಕ್ಷ ಈ ಎರಡೂ ಪಕ್ಷಗಳ ನಡುವೆ ಏನು ಒಂದು ಒಪ್ಪಂದ ಏರ್ಪಡದೆ ಭಿನ್ನಾಭಿಪ್ರಾಯ ಉಂಟಾಗಿ ಈ ವಿಧೇಯಕಕ್ಕೆ ಅಂಗೀಕಾರ ದೊರೆತಿರೋದಿಲ್ಲ. ಹಾಗಾಗಿ ಸರ್ಕಾರಿ ಖಜಾನೆಗೆ ಏನಾಗಿರುತ್ತೆ, ಬೀಗ ಬಿದ್ದಿರುತ್ತೆ. ಇದಕ್ಕೆ ಶಟ್ ಡೌನ್ ಅಂತ ಹೇಳಿ ಕರೀತಾ ಇದ್ದಾರೆ. ಇವಾಗ ತುರ್ತು ಅಗತ್ಯವಿಲ್ಲದ ಇಲಾಖೆಗಳ ಕಾರ್ಯಾಚರಣೆ ಕೂಡ ಸ್ಥಗಿತಗೊಂಡಿರುತ್ತೆ ಅಮೆರಿಕಾದಲ್ಲಿ. ಇದರಿಂದ ಸುಮಾರು ಏಳು ಪಾಯಿಂಟ್ ಐವತ್ತು ಲಕ್ಷ ಸರ್ಕಾರಿ ನೌಕರರು ವೇತನರಹಿತ ಕಡ್ಡಾಯ ರಜೆ ಮೇಲೆ ತೆರಳಬೇಕಾದಂತಹ ಒಂದು ಪರಿಸ್ಥಿತಿ ಅಮೆರಿಕಾದಲ್ಲಿ ಉಂಟಾಗಿರುತ್ತೆ. ಸೊ ಇದೆಲ್ಲವೂ ಕೂಡ ಶಟ್ ಡೌನ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಯಾಕೆ ಸುದ್ದಿಯಲ್ಲಿದೆ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಗುಜರಾತ್ ಮತ್ತು ಮಹಾರಾಷ್ಟ್ರ ಕರಾವಳಿಯಲ್ಲಿ ಬೀಸುತ್ತಿರುವ ಚಂಡಮಾರುತದ ಹೆಸರೇನು? ಆಯ್ಕೆಗಳು ಶಕ್ತಿ, ವಾಯು, ಯಾನ, ಫೆನಿ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಶಕ್ತಿ ಅನ್ನುವಂತಹ ಒಂದು ಚಂಡಮಾರುತ ಎಲ್ಲಿ ಬೀಸ್ತಾ ಇದೆ? ಗುಜರಾತ್ ಮತ್ತು ಮಹಾರಾಷ್ಟ್ರದ ಕರಾವಳಿಯಲ್ಲಿ ಬೀಸ್ತಾ ಇದೆ. ಇದು ಈ ವರ್ಷ ಮತ್ತು ಮುಂಗಾರು ಅವಧಿ ಮುಕ್ತಾಯಗೊಂಡ ನಂತರದ ಮೊದಲ ಚಂಡಮಾರುತ ಆಗುತ್ತೆ.
ಶಕ್ತಿ ಅನ್ನುವಂಥ ಹೆಸರು ಯಾರು ಇಟ್ಟಿದ್ದಾರೆ ಈ ಚಂಡಮಾರುತಕ್ಕೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಶ್ರೀಲಂಕಾ ಈ ಒಂದು ಚಂಡಮಾರುತಕ್ಕೆ ಶಕ್ತಿ ಅಂತ ಹೇಳಿ ಹೆಸರನ್ನ ಇಟ್ಟಿರುತ್ತೆ. ಈ ಚಂಡಮಾರುತ ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಬೀಸುವಂತಹ ಒಂದು ಸಾಮರ್ಥ್ಯವನ್ನ ಕೂಡ ಹೊಂದಿರುತ್ತೆ. ಇನ್ನು ಶಕ್ತಿ ಅನ್ನುವಂತಹ ಹೆಸರು ಮತ್ತೂ ಕೂಡ ಸುದ್ದಿಯಲ್ಲಿತ್ತು ಇತ್ತೀಚೆಗೆ. ಶಕ್ತಿ ಅನ್ನೋದು ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗುತ್ತೆ, ಒಂದು ಉಚಿತ ಬಸ್ ಪ್ರಯಾಣದ ಒಂದು ಯೋಜನೆ ಆಗುತ್ತೆ. ಈ ಯೋಜನೆಗೆ ಇತ್ತೀಚೆಗೆ ಒಂದು golden book of world record ಕೂಡ ಸಿಕ್ಕಿರುತ್ತೆ. ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿರ್ತೇವೆ. ಕಮಿಂಗ್ ಟು the point, ಶಕ್ತಿ ಹೆಸರಿನ ಚಂಡಮಾರುತ ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಗುಜರಾತ್ ಮತ್ತು ಮಹಾರಾಷ್ಟ್ರ ಕರಾವಳಿಯಲ್ಲಿ ಬೀಸ್ತಾ ಇದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಯಾವ ರಾಜ್ಯಕ್ಕೆ ಇದು ಅಪ್ಪಳಿಸುತ್ತೆ ಅಥವಾ ಯಾವ ರಾಜ್ಯಕ್ಕೆ ಇದು ಅಫೆಕ್ಟ್ ಆಗುತ್ತೆ ಅಂತ ಕೇಳ್ತಾರೆ. ಗುಜರಾತ್ ಮತ್ತು ಮಹಾರಾಷ್ಟ್ರ. ಈ ಚಂಡಮಾರುತಕ್ಕೆ ಶ್ರೀಲಂಕಾ ಏನ್ ಮಾಡಿದೆ, ಶಕ್ತಿ ಎಂಬ ಹೆಸರನ್ನ ಕೊಟ್ಟಿರುತ್ತೆ. ಇನ್ನು ಕೆಲವೊಂದು ಚಂಡಮಾರುತಗಳು ಸುದ್ದಿಯಲ್ಲಿರುತ್ತೆ ಪ್ರೀವಿಯಸ್ ಆಗಿ, ಅದನ್ನ ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಚಂಡಮಾರುತ ಅಂಫಾನ್ ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂಗಾಳ ಕೊಲ್ಲಿಯ ಅತಿ ತೀವ್ರ ಚಂಡಮಾರುತಗಳಲ್ಲಿ ಒಂದಾಗಿರುತ್ತೆ. ಪಶ್ಚಿಮ ಬಂಗಾಳ ಮತ್ತು ಒಡಿಶಾದಲ್ಲಿ ಭಾರಿ ಹಾನಿಯನ್ನು ಉಂಟು ಮಾಡಿರುತ್ತೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಂಡಮಾರುತ ಫಣಿ ಅನ್ನೋದು ಸುದ್ದಿಯಲ್ಲಿತ್ತು. ಇದು ಅತ್ಯಂತ ತೀವ್ರವಾದಂತಹ ಚಂಡಮಾರು ಚಂಡಮಾರುತ ಆಗಿದ್ದು ಒಡಿಶಾದಲ್ಲಿ ಭಾರಿ ಸ್ಥಳಾಂತರ ಮತ್ತು ಹಾನಿಯನ್ನು ಉಂಟು ಮಾಡುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚಂಡಮಾರುತ ಟೌಕ್ಟೆ ಇದು ಗುಜರಾತ್ ಕರಾವಳಿಯಲ್ಲಿ ಒಂದು ಅಪ್ಪಳಿಸುತ್ತೆ. ಮಹಾರಾಷ್ಟ್ರ, ಗೋವಾ ಸೇರಿ ಪಶ್ಚಿಮ ಕರಾವಳಿ ರಾಜ್ಯಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚಂಡಮಾರುತ ಯಾಸ್ ಸುದ್ದಿಯಲ್ಲಿತ್ತು. ಇದು ಒಡಿಶಾ, ಪಶ್ಚಿಮ ಬಂಗಾಳಲ್ಲಿ ಅಪ್ಪಳಿಸುತ್ತೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಂಡಮಾರುತ ಹುಡ್ ಹುಡ್ ಇದು ಸುದ್ದಿಯಲ್ಲಿತ್ತು. ಆಂಧ್ರ ಪ್ರದೇಶದ ವಿಶಾಖಪಟ್ಟಣವನ್ನ ಇದು ಅಪ್ಪಳಿಸಿರುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಚಂಡಮಾರುತ ಗಜಾ ಸುದ್ದಿಯಲ್ಲಿತ್ತು. ಇದು ತಮಿಳುನಾಡಿನ ಕಾವೇರಿ ಡೆಲ್ಟಾ ಪ್ರದೇಶವನ್ನ ಹಾನಿಗೊಳಿಸಿರುತ್ತೆ. ಸೊ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಈ ಚಂಡಮಾರುತಗಳ ಮೇಲೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಾಗಿ ಈವಾಗ ಶಕ್ತಿ ಚಂಡಮಾರುತದ ಮೇಲೂ ಕೂಡ ಪ್ರಶ್ನೆಯನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಮುಖ್ಯವಾಗಿ ಎರಡು ಪಾಯಿಂಟ್ಗಳು, ಯಾವ ರಾಜ್ಯಕ್ಕೆ ಎಫೆಕ್ಟ್ ಮಾಡ್ತಾ ಇದೆ, ಗುಜರಾತ್ ಮತ್ತು ಮಹಾರಾಷ್ಟ್ರ. ಯಾವ ದೇಶ ಶಕ್ತಿ ಅನ್ನುವಂತಹ ಹೆಸರನ್ನ ಕೊಟ್ಟಿದೆ, ಶ್ರೀಲಂಕಾ ಶಕ್ತಿ ಅನ್ನುವಂತಹ ಹೆಸರನ್ನ ಕೊಟ್ಟಿರುತ್ತೆ. ಒಂದು ಇಂಪಾರ್ಟೆಂಟ್ ನೋಟಿಸ್ ಇರುತ್ತೆ ಇಲ್ಲಿ, ಏನು ಅಂತಂದ್ರೆ ನೀವೇನಾದರೂ ಹಳೆಯ ಕ್ಲಾಸಸ್ಗಳನ್ನ ಮಿಸ್ ಮಾಡ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿರುತ್ತೆ. ಈ ಪ್ಲೇಲಿಸ್ಟ್ ಮೂಲಕ ಪ್ರತಿದಿನದ ಪ್ರಚಲಿತ ಘಟನೆಗಳನ್ನ ಸೀರಿಯಲ್ ಆಗಿ ಸೀಕ್ವೆನ್ಸ್ ಆಗಿ ನೋಡ್ಕೋಬಹುದು. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಒಂದ್ಸಲ ಚೆಕ್ ಮಾಡಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅಂಕಸಮುದ್ರ ಪಕ್ಷಿಧಾಮ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆಗಳು ಮಂಡ್ಯ, ವಿಜಯಪುರ, ವಿಜಯನಗರ, ರಾಮನಗರ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಅಂಕಸಮುದ್ರ ಪಕ್ಷಿಧಾಮ ವಿಜಯನಗರ ಜಿಲ್ಲೆಯಲ್ಲಿ ಬರುತ್ತೆ, ಹಗರಿ ಬೊಮ್ಮನಹಳ್ಳಿಯಲ್ಲಿ ಬರುತ್ತೆ. ಸೊ ಅಂಕಸಮುದ್ರದಲ್ಲಿ ವಲಸೆ ಹಕ್ಕಿಗಳು ಹೆಚ್ಚಾಗಿ ಕಂಡುಬರುತ್ತೆ. ಮೈಗ್ರೇಟರಿ ಬರ್ಡ್ಸ್ ಅಂತ ಹೇಳಿ ನಾವು ಇಂಗ್ಲಿಷ್ನಲ್ಲಿ ಕರಿತೀವಿ ವಲಸೆ ಹಕ್ಕಿಗಳು.
ಈ ಬಾರಿ ನಿಗದಿತ ಅವಧಿಗಿಂತ ಮೊದಲು ಈ ಒಂದು ವಲಸೆ ಹಕ್ಕಿಗಳು ಹೆಚ್ಚಾಗಿ ಅಂಕಸಮುದ್ರ ಪಕ್ಷಿಧಾಮದಲ್ಲಿ ಕಂಡುಬರ್ತಾ ಇದೆ. ಮುಖ್ಯವಾಗಿ ನೀರು ಕಾಗೆ, ಇಂಡಿಯನ್ ಕಾರ್ಮೋರೇಟ್ ಅಂತ ಹೇಳಿ ಕರಿತೀವಿ. ಹಾಗೆ ಸಣ್ಣ ನೀರು ಕಾಗೆ, ಲಿಟಲ್ ಕಾರ್ಮೋರೆಂಟ್ ಅಂತ ಕರಿತೀವಿ. ಹಾಗೆ ಬ್ಲ್ಯಾಕ್ ಹೆಡ್ಡೆಡ್ ಐಬಿಸ್, ಕರಿತಲೆ ಕೆಂಬರಲು ಅಂತ ಕನ್ನಡದಲ್ಲಿ ಕರಿತೀವಿ. ಹಾಗೆ ಗ್ಲೋಸಿ ಐಬಿಸ್, ಮಿಂಚು ಕೆಂಬರಲು, ಮತ್ತು ಒರಟೆ ಬಾತು, ಸ್ಪಾಟ್ ಬಿಲ್ ಡಕ್ ಅಂತ ಹೇಳಿ ಕರಿತೀವಿ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ನೀರು ಕಾಗೆ ಯಾವ ಪಕ್ಷಿಧಾಮದಲ್ಲಿ ಕಂಡುಬರುತ್ತೆ ಅಥವಾ ಕರಿತಲೆ ಕೆಂಬರಲು ಅನ್ನುವಂಥ ಪಕ್ಷಿ ಯಾವ ಪಕ್ಷಿಧಾಮದಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಇವುಗಳ ಬಗ್ಗೆ ಕೂಡ ಗಮನ ಇರಬೇಕಾಗತ್ತೆ, ಒಂದ್ಸಲ ನೋಟ್ ಡೌನ್ ಕೂಡ ಮಾಡ್ಕೋಬೇಕು. ಸೊ ವಿಜಯನಗರ ಜಿಲ್ಲೆಯಲ್ಲಿ ಮುಖ್ಯವಾಗಿ ಈ ಒಂದು ಪಕ್ಷಿಧಾಮ ನಮಗೆ ಕಂಡುಬರುತ್ತೆ. ಅಂಕಸಮುದ್ರ ಪಕ್ಷಿಧಾಮದಲ್ಲಿ ಇತ್ತೀಚೆಗೆ ವಿದೇಶಿ ಹಕ್ಕಿಗಳು ಕಂಡುಬರ್ತಾ ಇದೆ. ಮುಖ್ಯವಾಗಿ Indian cormorant, black headed ibis, glossy ibis ಇವುಗಳು ಮುಖ್ಯವಾಗಿ ಇಲ್ಲಿ ಕಂಡುಬರುತ್ತೆ. ಪಕ್ಷಿಧಾಮಕ್ಕೆ ಮೊದಲ ಬಾರಿಗೆ ಉತ್ತರ ಭಾರತದಿಂದ ವಲಸೆ ಬಂದಿರುವ ಅಪರೂಪದ ದೊಡ್ಡ ಗಾತ್ರದ ಶಿಳ್ಳೆಬಾತು ಫುಲ್ವೆಸ್ ವಿಸಿಲಿಂಗ್ ತನ್ನ ಸಂಖ್ಯೆಯನ್ನ ಇಪ್ಪತ್ತಕ್ಕೆ ಏರಿಸಿಕೊಂಡಿರುತ್ತೆ. ಅಂದ್ರೆ ಉತ್ತರ ಭಾರತದಿಂದ ಇವುಗಳು ವಲಸೆ ಬರುತ್ತೆ. ಇವುಗಳ ಹೆಸರೇನು? ಫುಲ್ವೆಸ್ ವಿಸಿಲಿಂಗ್, ಕನ್ನಡದಲ್ಲಿ ದೊಡ್ಡ ಗಾತ್ರದ ಶಿಳ್ಳೆಬಾತು ಅಂತ ಹೇಳಿ ಕರಿತೀವಿ. ಈ ಒಂದು ಪಕ್ಷಿಧಾಮದಲ್ಲಿ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಪ್ರಭೇದದ ಪಕ್ಷಿಗಳು ಮುಖ್ಯವಾಗಿ ಕಂಡುಬರುತ್ತೆ. ಇಲ್ಲಿ ಕಾಣಿಸಬಹುದಾದಂತಹ ಪ್ರಮುಖ ಪಕ್ಷಿಗಳು ಬೂದಿ ಹಂಗಾರ, ನೀಲಿ ಕೋಗಿಲೆ, ಬಾಗಿಲ ಹಕ್ಕಿ ಹಾಗೆ ಪ್ಯಾಲಿಕನ್ ಇವುಗಳು ಸಹ ಇಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗ್ರಾಮದನಿ ಪಾಡ್ಕಾಸ್ಟ್ ಸೇವೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಚಾಲನೆ ನೀಡಲಾಗಿದೆ? ಆಯ್ಕೆಗಳು ಕರ್ನಾಟಕ, ಗುಜರಾತ್, ಆಂಧ್ರ ಪ್ರದೇಶ, ತಮಿಳುನಾಡು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಗ್ರಾಮದನಿ ಅನ್ನುವಂತಹ ಒಂದು ಪಾಡ್ಕಾಸ್ಟ್ ಸೇವೆಗೆ ಚಾಲನೆಯನ್ನ ನೀಡ್ತಾರೆ. ಯಾರು ಚಾಲನೆ ನೀಡ್ತಾರೆ ಅದು ಕೂಡ ಗೊತ್ತಿರಬೇಕು. ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಪ್ರಿಯಾಂಕ ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರು ಚಾಲನೆಯನ್ನ ನೀಡ್ತಾರೆ. ಯಾಕೆ ಚಾಲನೆ ನೀಡಿದ್ರು, ಇದರ ಉದ್ದೇಶ ಏನು, ಈ ಪಾಡ್ಕಾಸ್ಟ್ನ ಉದ್ದೇಶ ಅಂತಂದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸಂಬಂಧಿಸಿದ ಮಹತ್ವದ ವಿಷಯಗಳನ್ನು ಹಾಗೆ ಸರ್ಕಾರಿ ಪತ್ರಗಳನ್ನು ಒಂದು ಸಂಕ್ಷಿಪ್ತ ರೂಪದಲ್ಲಿ ಸರಳೀಕರಣದ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ಅರ್ಥವಾಗುವಂತೆ ಅವರಿಗೆ ತಲುಪಿಸೋಕೆ ಈ ಒಂದು ಪಾಡ್ಕಾಸ್ಟ್ ಸೇವೆಗೆ ಚಾಲನೆಯನ್ನು ನೀಡ್ತಾರೆ. ಯಾರು ಚಾಲನೆ ನೀಡಿದ್ರು, ಅದರ ಉದ್ದೇಶ ಏನು ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕಾಗುತ್ತೆ. ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಯ ಸಹಯೋಗದಲ್ಲಿ ಈ ಯೋಜನೆಯನ್ನ ಕರ್ನಾಟಕ ಸರ್ಕಾರ ಆರಂಭ ಮಾಡುತ್ತೆ. ಈ ಯೋಜನೆಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಚಾಲನೆ ನೀಡ್ತಾರೆ. ನಮಗೆ ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಎಲ್ಲಿದೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಪ್ರೀವಿಯಸ್ ಎಕ್ಸಾಮ್ಸ್ನಲ್ಲಿ. ಸೊ ಮೈಸೂರಿನಲ್ಲಿದೆ. ಈ ಪಾಯಿಂಟ್ ಕೂಡ ತಮ್ಮ ಗಮನಕ್ಕೆ ಇರಬೇಕು. ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಪಿ ಡಿ ಒ ಮತ್ತು ಅದರ್ ಎಕ್ಸಾಮ್ಸ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಿಷನ್ ಸುದರ್ಶನ್ ಚಕ್ರವನ್ನು ಯಾರು ವಿನ್ಯಾಸಗೊಳಿಸಿದ್ದಾರೆ? ಆಯ್ಕೆಗಳು D R D O, ISRO, NASA, ಭಾರತೀಯ ವಿಜ್ಞಾನ ಸಂಸ್ಥೆ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, D R D O, Defence Research and Development Organisation ಈ ಮಿಷನ್ ಸುದರ್ಶನ್ ಚಕ್ರವನ್ನು ವಿನ್ಯಾಸಗೊಳಿಸಿರ್ತಾರೆ. ಮಿಷನ್ ಸುದರ್ಶನ್ ಚಕ್ರದ ಯೋಜನೆಯ ಭಾಗವಾಗಿ ಭಾರತೀಯ ಸೇನಾಪಡೆಗೆ ಎ ಕೆ ಸಿಕ್ಸ್ ತರ್ಟಿ ಅನ್ನುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಖರೀದಿ ಮಾಡಿ ಪಾಕಿಸ್ತಾನದ ಗಡಿಯಲ್ಲಿ ನಿಯೋಜನೆ ಮಾಡೋಕೆ ಸರ್ಕಾರ ಮುಂದಾಗಿರುತ್ತೆ.
ಈ A K four thirty A D S ಸಿಡಿಸುವ ಗುಂಡುಗಳು ಕೂಡ ನಾಲ್ಕು ಕಿಲೋಮೀಟರ್ಗಳಷ್ಟು ದೂರದವರೆಗೆ ಸಾಗಿ ವಾಯುಮಾರ್ಗದಲ್ಲಿ ದಾಳಿ ಮಾಡುವಂತಹ ಶತ್ರು ದೇಶದ ಕ್ಷಿಪಣಿಗಳನ್ನು ಉಡಾಯಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಮುಖ್ಯವಾಗಿ ಕೇಳ್ತಾರೆ, ಯಾರು ವಿನ್ಯಾಸ ಮಾಡಿದ್ದಾರೆ? D R D O. ಇವುಗಳು ಶತ್ರು ದೇಶದ ಕ್ಷಿಪಣಿ ಡ್ರೋನ್ಗಳನ್ನು ನಾಶಪಡಿಸುವಂತಹ ಸಾಮರ್ಥ್ಯ ಹೊಂದಿರುತ್ತೆ. ಇವುಗಳನ್ನು ಸುಲಭವಾಗಿ ಮಿಲಿಟರಿ ಟ್ರಕ್ ಮೇಲೆ ಜೋಡಿಸಿ ಗಡಿಯ ಭಾಗದಲ್ಲಿ ಎಲ್ಲಿ ಬೇಕಾದರೂ ಕೂಡ ನಿಯೋಜನೆ ಮಾಡಬಹುದು. ಮಿಷನ್ ಸುದರ್ಶನ್ ಚಕ್ರದ ಉದ್ದೇಶ ಏನು ಅಂದರೆ ಶತ್ರು ಪಡೆಯ ವಾಯುದಾಳಿಗಳನ್ನು ತಡೆಯೋದು. ಮಿಷನ್ ಸುದರ್ಶನ್ ಚಕ್ರ ಯೋಜನೆಯ ಗುರಿ ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಸಮಗ್ರ ಸ್ಥಳೀಯ ಭದ್ರತಾ ಗುರಾಣಿಗಳನ್ನು ರಚನೆ ಮಾಡೋದು. ಮುಂದಿನ ಪ್ರಶ್ನೆ, ಕೋಲ್ಡ್ರಿಫ್ ಸಿರಪ್ನಲ್ಲಿ ಶೇಕಡ ಎಷ್ಟರಷ್ಟು ಡೈಥಲಿನ್ ಗ್ಲೈಕಾಲ್ ಬಳಸಲಾಗಿದೆ? ಆಯ್ಕೆಗಳು forty eight point six percent, fifty percent, fifty two point four percent, fifty five percent. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ಕೋಲ್ಡ್ರಿಫ್ ಸಿರಪ್ ಇದು ಸುದ್ದಿಯಲ್ಲಿದೆ. ಯಾಕೆ ಸುದ್ದಿಯಲ್ಲಿದೆ? ಇದರ ಒಂದು ಸೇವನೆಯಿಂದ ಸುಮಾರು ಒಂದು ಹನ್ನೆರಡು ಸಾವುಗಳು ಸಂಭವಿಸಿರುತ್ತೆ. ಮುಖ್ಯವಾಗಿ ಮಧ್ಯಪ್ರದೇಶದಲ್ಲಿ ಒಂದು ಮಕ್ಕಳ ಸಾವಾಗಿರುತ್ತೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಈ ಕೋಲ್ಡ್ರಿಫ್ ಸಿರಪ್ನಲ್ಲಿ ಫಾರ್ಟಿ ಏಟ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ನಷ್ಟು ಡೈಥಲಿನ್ ಗ್ಲೈಕಾಲ್ ಇರುತ್ತೆ. ಸೊ ಡೈಥಲಿನ್ ಗ್ಲೈಕಾಲ್ ಎಷ್ಟಿರುತ್ತೆ? Forty eight point six percent. ಇದು ಒಂದು ರಾಸಾಯನಿಕ ಆಗಿರುತ್ತೆ. ಮುಖ್ಯವಾಗಿ ಕೈಗಾರಿಕೆಗಳಲ್ಲಿ ಬಳಸುವಂತಹ ಒಂದು ವಿಷಕಾರಕ ಒಂದು ದ್ರಾವಣ ಇದಾಗುತ್ತೆ. ಇದರ ಸೇವನೆಯಿಂದ ಇತ್ತೀಚೆಗೆ ಸಾವುಗಳು ಆಗ್ತಾ ಇದೆ. ಇವಾಗ ಈ ಒಂದು ಕೋಲ್ಡ್ರಿಫ್ ಸಿರಪ್ ಅನ್ನ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನ್, ಕೇರಳ ಎಲ್ಲ ಕಡೆ ಕೂಡ ನಿಷೇಧ ಮಾಡ್ತಾ ಇದ್ದಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕೋಲ್ಡ್ರಿಫ್ ಸಿರಪ್ ಅನ್ನ ಯಾವ ರಾಜ್ಯಗಳು ನಿಷೇಧ ಮಾಡಿದೆ? ತಮಿಳುನಾಡು ಮಾಡಿದೆ, ಮಧ್ಯಪ್ರದೇಶ ಮಾಡಿದೆ, ಇವಾಗ ಕೇರಳ ಕೂಡ ಮಾಡ್ತಾ ಇದೆ. ಹಾಗಾಗಿ ಇದರ ಮೇಲೆ ಪ್ರಶ್ನೆಗಳನ್ನು ತಾವು ಎಕ್ಸ್ಪೆಕ್ಟ್ ಮಾಡಬಹುದು. ಮುಖ್ಯವಾಗಿ forty eight point six percent diethylene glycol ಇದನ್ನು ಕೈಗಾರಿಕೆಗಳಲ್ಲಿ ಬಳಸುವ ಒಂದು ವಿಷಕಾರಕ ದ್ರಾವಣ. ಇನ್ನು ಭಾರತದಿಂದ ಆಮದಾಗುವ ಕೆಮ್ಮಿನ ಸಿರಪ್ಗಳನ್ನು ಆಫ್ರಿಕಾ ಖಂಡದ ದೇಶಗಳಲ್ಲಿ ನಿಷೇಧ ಮಾಡಿದ್ದಾರೆ. ಮುಖ್ಯವಾಗಿ ಗಾಂಬಿಯಾ, ಇರಾಕ್, ಉಜ್ಬೇಕಿಸ್ತಾನದಲ್ಲೂ ಕೂಡ ನಿಷೇಧ ಮಾಡಿರ್ತಾರೆ. ಸುಮಾರು ಗಾಂಬಿಯಾದಲ್ಲಿ ಎಪ್ಪತ್ತು ಸಾವಿನ ಪ್ರಕರಣಗಳು ವರದಿ ಆಗಿರುತ್ತೆ ಭಾರತದ ಒಂದು ಸಿರಪ್ಗಳ ಸೇವನೆಯಿಂದ. ಪ್ರಸ್ತುತ ತಮಿಳುನಾಡು, ಮಧ್ಯಪ್ರದೇಶ ಮತ್ತು ಕೇರಳದಲ್ಲಿಯೂ ಕೂಡ ನಿಷೇಧ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಹಮಾಸ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು america, ಇಸ್ರೇಲ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ, ಇಸ್ರೇಲ್ಗೆ ಸಂಬಂಧಪಡುತ್ತೆ. ಸೊ ಇದೊಂದು ಬಂಡುಕೋರರ ಗುಂಪಾಗುತ್ತೆ. ಹಮಾಸ್ ಅನ್ನೋದು ಬಂಡುಕೋರರ ಗುಂಪಾಗುತ್ತೆ. ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಒಂದು ಬಿಕ್ಕಟ್ಟಿನಿಂದ ಗಾಜಾ ಪಟ್ಟಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಈ ಒಂದು ಗಾಜಾ ಪಟ್ಟಿ, ಗಾಜಾ ಸ್ಟ್ರೈಪ್ನಲ್ಲಿ ಈ ಒಂದು ಯುದ್ಧದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಸುಮಾರು ಸಾವಿರದ ಎರಡ್ನೂರು ಜನರ ಒಂದು ಸಾವು ಕೂಡ ಆಗಿರುತ್ತೆ. ಇವಾಗ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಇಪ್ಪತ್ತು ಅಂಶಗಳ ಶಾಂತಿ ಒಪ್ಪಂದದಿಂದ ಈ ಯುದ್ಧವನ್ನು ಕೊನೆಗೊಳಿಸಬೇಕು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಮಧ್ಯಸ್ಥಿಕೆಯನ್ನು ವಹಿಸ್ತಾ ಇದ್ದಾರೆ. ಇದಕ್ಕೆ ಇಸ್ರೇಲ್ ತನ್ನ ಸಹಮತವನ್ನು ಕೊಟ್ಟಿರುತ್ತೆ. ಬಟ್ ಇವಾಗ ಹಮಾಸ್ ಕೂಡ ಶಾಂತಿಗೆ ಒಂದು ಒಪ್ಪಿಗೆ ಸೂಚನೆ ಕೊಡ್ತಾ ಇದೆ, ಬಟ್ ಕೆಲವೊಂದು ಕಂಡೀಷನ್ಸ್ ಮೇಲೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ.
ಗಾಜಾದಲ್ಲಿ ಯುದ್ಧವನ್ನು ಶಮನಗೊಳಿಸಬೇಕು ಮತ್ತು ಒತ್ತೆಯಾಳುಗಳನ್ನು ಬಿಡುಗಡೆ ಕುರಿತು america ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪ್ರಸ್ತಾಪ ಮಾಡಿರುವಂತಹ ಶಾಂತಿ ಯೋಜನೆಗೆ ಕೆಲವು ಅಂಶಗಳನ್ನು ಹಮಾಸ್ ಒಪ್ಕೊಳ್ತಾ ಇದೆ. ಹಮಾಸ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ನಲ್ಲಿ ಇಸ್ರೇಲ್ ಮೇಲೆ ದಾಳಿ ಮಾಡುತ್ತೆ. ಸುಮಾರು ಸಾವಿರದ ಎರಡುನೂರು ಜನರ ಸಾವಾಗುತ್ತೆ. ಇಸ್ರೇಲ್ ಕೂಡ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಮುಖ್ಯವಾಗಿ ಹಮಾಸ್ನ ದಾಳಿಗೆ ಕಾರಣ ಏನು? ಮೊದಲೇ ಕಾರಣ, ಹಮಾಸ್ ಇಸ್ರೇಲಿನ ನಿಯಂತ್ರಣವನ್ನು ಪ್ರಶ್ನೆ ಮಾಡಿ ದಾಳಿ ಮಾಡಿತು. ಎರಡನೇ ಕಾರಣ, ಪ್ಯಾಲೆಸ್ಟೈನ್ ಪ್ರದೇಶಗಳಲ್ಲಿನ ಇಸ್ರೇಲಿ ಸೇನೆಯ ಕ್ರಮಗಳಿಗೆ ಪ್ರತಿಕ್ರಿಯೆ ನೀಡೋಕೆ. ಮೂರನೇ ಕಾರಣ, ಇಸ್ರೇಲ್ ಮತ್ತು ಅರಬ್ ರಾಷ್ಟ್ರಗಳ ನಡುವಿನ ಸಂಬಂಧ ಸುಧಾರಣೆಯ ವಿರುದ್ಧ ಒಂದು ದಾಳಿ. ನಾಲ್ಕನೇ ಕಾರಣ, ಫತಾಹ ಅನ್ನುವಂತಹ ಮೊದಲಾದ ಸಂಘಟನೆಗಳ ಮೇಲೆ ಪ್ರಭಾವ ಬೀರೋಕೆ ದಾಳಿ. ಹಾಗೆ ಐದನೇ ಕಾರಣ, ಪ್ಯಾಲೆಸ್ಟೈನ್ ಸಂಘರ್ಷದ ಮೇಲೆ ವಿಶ್ವದ ಗಮನವನ್ನು ಕೇಂದ್ರೀಕರಿಸೋಕೆ ದಾಳಿ. ಇದು ಮುಖ್ಯವಾಗಿ ದಾಳಿಗೆ ಕಾರಣಗಳಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ಪ್ರಾಣಿ ಪ್ರಭೇದದಲ್ಲಿ ಚಿಪ್ ಅಳವಡಿಸಿ ಅಧ್ಯಯನ ನಡೆಸಲಾಗುತ್ತಿದೆ? ಆಯ್ಕೆಗಳು ಹುಲಿ, ಸಿಂಹ, ಕಾಳಿಂಗ ಸರ್ಪ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಇತ್ತೀಚೆಗೆ ಕಾಳಿಂಗ ಸರ್ಪದ ಮೇಲೆ, ಕಾಳಿಂಗ ಸರ್ಪದಲ್ಲಿ ಚಿಪ್ಪನ್ನು ಅಳವಡಿಸಿ ಕಾಳಿಂಗ ಸರ್ಪದಲ್ಲಿ ಚಿಪ್ಪನ್ನು ಅಳವಡಿಸಿ ಒಂದು ಅಧ್ಯಯನವನ್ನ ನಡೆಸ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಸುತ್ತಮುತ್ತಲಿನ ಪರಿಸರದಲ್ಲಿ ಈ ಕಾಳಿಂಗ ಸರ್ಪದಲ್ಲಿ ಒಂದು ಅಕ್ಕಿ ಗಾತ್ರದ ಚಿಪ್ಪನ್ನು ಅಳವಡಿಸಿ ಅವುಗಳ ಅಧ್ಯಯನವನ್ನ ನಡೆಸ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಸುತ್ತಮುತ್ತಲಿನ ಪರಿಸರದಲ್ಲಿ ಕಾಳಿಂಗ ಸರ್ಪಗಳಿಗೆ ಬಾಸ್ಮತಿ ಅಕ್ಕಿ ಕಾಳಿನ ಚಿಪ್ಪನ್ನು ಅಳವಡಿಸಿ ಅಧ್ಯಯನವನ್ನ ನಡೆಸ್ತಾ ಇದ್ದಾರೆ. ಈ ಚಿಪ್ ಮೂಲಕ ಹಾವಿನ ಗುಣಲಕ್ಷಣ, ಅದರ ವೈಶಿಷ್ಟ್ಯ, ಯಾವ ಹಾವು, ಅವುಗಳ ವಾಸಸ್ಥಳ, ಆಹಾರ ಪದ್ಧತಿ, ಮಿಲನ ಕ್ರಿಯೆ ಹೀಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಇನ್ನು ಕಾಳಿಂಗ ಸರ್ಪದ ವೈಜ್ಞಾನಿಕ ಹೆಸರು ಲೈಕೋಡಾನ್ ಕಳಿಂಗ. ಇದನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಜ್ಞಾನಿಗಳು ನವೀನವಾಗಿ ಗುರುತಿಸ್ತಾರೆ. ಈ ಸರ್ಪವನ್ನು ಮುಖ್ಯವಾಗಿ ಭಾರತದಲ್ಲಿ, ವಿಶೇಷವಾಗಿ ಒಡಿಶಾ, ಆಂಧ್ರಪ್ರದೇಶ್, ತೆಲಂಗಾಣದ ಕಾಡಿನಲ್ಲಿ ಕಂಡುಬರುತ್ತೆ. ಕಾಳಿಂಗ ಸರ್ಪ ರಾತ್ರಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುವಂತಹ ಒಂದು ಸರ್ಪ ಆಗುತ್ತೆ. ನಾಕ್ಟೋರ್ನಲ್ ಅಂತ ಹೇಳಿ ಕರಿತೀವಿ ನಾವು. ಅಂದ್ರೆ ರಾತ್ರಿ ಹೆಚ್ಚು ಸಕ್ರಿಯವಾಗಿರುವಂಥದ್ದಕ್ಕೆ ನಾಕ್ಟೋರ್ನಲ್ ಅಂತ ಕರಿತೀವಿ. ಅಂದ್ರೆ ದಿನದಲ್ಲಿ ಕಡಿಮೆ ಚಲನೆ ಮಾಡುತ್ತೆ. ಈ ಸರ್ಪ ಅತ್ಯಂತ ದುರ್ಲಭವಾಗಿ ಕಂಡುಬರುವಂತಹ ಒಂದು ಸರ್ಪ ಆಗುತ್ತೆ ಮತ್ತು ಸಂಶೋಧನೆ ನಡೆಸ್ತಾ ಇದ್ದಾರೆ. ಇದರ ಹುರಿಯ ಕಪ್ಪು ಬಣ್ಣ ಮತ್ತು ದೇಹದ ಮೇಲೆ ಬಿಳಿ ಪಟ್ಟೆಗಳು ವಿಶೇಷ ಲಕ್ಷಣಗಳಾಗುತ್ತೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಯಾವ ರಾಜ್ಯದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿರಬೇಕು. ಮುಖ್ಯವಾಗಿ ಕರ್ನಾಟಕ, ಎಕ್ಸಾಕ್ಟ್ ಆಗಿ ಆಗುಂಬೆಯ ಸುತ್ತಮುತ್ತ ಪ್ರದೇಶದಲ್ಲಿ, ಶಿವಮೊಗ್ಗ ಜಿಲ್ಲೆಯ ಆಗುಂಬೆಯ ಸುತ್ತಮುತ್ತ ಪ್ರದೇಶ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಎಷ್ಟು ಸೂಪರ್ ಮೂನ್ ಸಂಭವಿಸುವ ಸಾಧ್ಯತೆ ಇದೆ? ಆಯ್ಕೆಗಳು ಎರಡು, ಮೂರು, ನಾಲ್ಕು, ಐದು. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಮೂರು ಸೂಪರ್ ಮೂನ್ಗಳು ಸಂಭವಿಸುವಂತಹ ಸಾಧ್ಯತೆ ಇದೆ. ಇವಾಗ ಮೊದಲ ಸೂಪರ್ ಮೂನ್ಗೆ ನಾವು ಸಾಕ್ಷಿಯಾಗ್ತಾ ಇದ್ದೀವಿ. ನಿಮ್ಮ ಎಕ್ಸಾಮ್ನಲ್ಲಿ ಇನ್ನೊಂದು ರೀತಿ ಕೂಡ ಕೇಳ್ತಾರೆ, ಒಂದು ವರ್ಷದಲ್ಲಿ ಸರಾಸರಿ ಎಷ್ಟು ಸೂಪರ್ ಮೂನ್ಗಳು ಸಂಭವಿಸುತ್ತೆ? ಸೊ ಒಂದು ವರ್ಷದಲ್ಲಿ ಎರಡರಿಂದ ನಾಲ್ಕು ಸೂಪರ್ ಮೂನ್ಗಳು ಸಂಭವಿಸುತ್ತೆ. ಸೊ ಬಟ್ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಸೂಪರ್ ಮೂನ್ಗಳು ಸಂಭವಿಸ್ತಾ ಇದೆ. ಮೊದಲ ಸೂಪರ್ ಮೂನ್ ಕೂಡ ನಾವು ಸಾಕ್ಷಿಯಾಗ್ತಾ ಇದ್ದೀವಿ, ಇವಾಗ ಸಂಭವಿಸ್ತಾ ಇದೆ.
ಸೂಪರ್ ಮೂನ್ ಸಂದರ್ಭದಲ್ಲಿ ಚಂದ್ರ ಎಂದಿಗಿಂತ ಹತ್ತಿರ ಮತ್ತು ದೊಡ್ಡದಾಗಿ ಕಾಣಿಸ್ತಾನೆ. ಪೂರ್ಣಚಂದ್ರ ಭೂಕಕ್ಷೆಗೆ ಸಮೀಪದಲ್ಲಿದ್ದಾಗ ಸೂಪರ್ ಮೂನ್ ಅಂತ ಹೇಳಿ ಎನಿಸಿಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಚಂದ್ರ ಶೇಕಡ ಹದಿನಾಲ್ಕರಷ್ಟು ದೊಡ್ಡದಾಗಿ ಶೇಕಡ ಮೂವತ್ತರಷ್ಟು ಪ್ರಕಾಶಮಾನವಾಗಿ ನಮಗೆ ಕಾಣ್ತಾನೆ. ಈ ಸೂಪರ್ ಮೂನ್ ವೀಕ್ಷಣೆಯಲ್ಲಿ ಚಂದ್ರ ಭೂಮಿಯಿಂದ ಮೂರು ಲಕ್ಷದ ಅರವತ್ತೊಂದು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಹಾದು ಹೋಗ್ತಾನೆ. ಸೂಪರ್ ಮೂನ್ ಅಂದ್ರೆ ಚಂದ್ರನು ಭೂಮಿಗೆ ಅತ್ಯಂತ ಹತ್ತಿರವಿರುವ ಸಂದರ್ಭದಲ್ಲಿ ಪೂರ್ಣ ಚಂದ್ರನಾಗಿ ಕಾಣಿಸುವಂತಹ ಒಂದು ಅವಸ್ಥೆ. ಸೂಪರ್ ಮೂನ್ ಅಂದ್ರೆ ಏನು ಅಂತ ಕೇಳ್ತಾರೆ. ಚಂದ್ರ ಭೂಮಿಗೆ ಅತ್ಯಂತ ಹತ್ತಿರವಿರುವಂತಹ ಸಂದರ್ಭದಲ್ಲಿ ಪೂರ್ಣ ಚಂದ್ರನಾಗಿ ಕಾಣಿಸುವಂತಹ ಒಂದು ಅವಸ್ಥೆಗೆ ಸೂಪರ್ ಮೂನ್ ಅಂತ ಹೇಳಿ ಕರೀತಾರೆ. ಇನ್ನು ಪೆರಿಜಿ, ಸೂಪರ್ ಮೂನ್ ಸಂಭವಿಸುವುದು ಚಂದ್ರನು ತನ್ನ ಪರಿಕ್ರಮಣದಲ್ಲಿ ಭೂಮಿಗೆ ಪೆರಿಜಿ ಅಂದ್ರೆ ಅತ್ಯಂತ ಹತ್ತಿರದ ಅಂತರದ ಸ್ಥಾನದಲ್ಲಿ ಇದ್ದಾಗ. ಫಸ್ಟ್ ಪಾಯಿಂಟ್ ನಾವು ನೋಡಿದ್ವಿ, ಸೂಪರ್ ಮೂನ್ ಸಂದರ್ಭದಲ್ಲಿ ಚಂದ್ರ ಎಂದಿಗಿಂತ ಭೂಮಿಗೆ ಹತ್ತಿರ ಇರ್ತಾನೆ ಮತ್ತು ದೊಡ್ಡದಾಗಿ ಕಾಣಿಸ್ತಾನೆ, ಅದಕ್ಕೆ ಪೆರಿಜಿ ಅಂತ ಕರಿತೀವಿ. ಪ್ರಭಾವ ಮತ್ತು ಸೂಪರ್ ಮೂನ್ ಸಾಮಾನ್ಯ ಪೂರ್ಣ ಚಂದ್ರನಿಗಿಂತ ಏಳು ಪರ್ಸೆಂಟ್ನಷ್ಟು ದೊಡ್ಡದು, ಹದಿನೈದು ಶೇಕಡಾರಷ್ಟು ಹೆಚ್ಚು ಬೆಳಕಿನಿಂದ ಹೊಳೆಯುತ್ತೆ. ಅಂದ್ರೆ ಈ ಒಂದು ಸೂಪರ್ ಮೂನ್ ಪ್ರಭಾವದಿಂದ ಏನಾಗುತ್ತೆ ಅಂದ್ರೆ ಪೂರ್ಣಚಂದ್ರ ಏಳು ಶೇಕಡಾರಷ್ಟು ದೊಡ್ಡದಾಗಿ ನಮಗೆ ಕಾಣ್ತಾನೆ ಮತ್ತು ಹದಿನೈದು ಶೇಕಡ ಬ್ರೈಟ್ ಆಗಿ ಹೆಚ್ಚು ಬೆಳಕಿನಿಂದ ನಮಗೆ ಕಾಣ್ತಾನೆ. ಒಂದು ವರ್ಷದಲ್ಲಿ ಯೂಶುವಲಿ ಎರಡರಿಂದ ನಾಲ್ಕು ಸೂಪರ್ ಮೂನ್ಗಳು ಸಂಭವಿಸ್ತವೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜೋಹೋ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು? ಆಯ್ಕೆಗಳು ಆನ್ಲೈನ್ ಗೇಮ್, ವೆಬ್ ಆಧಾರಿತ ಆಫೀಸ್ ಸೂಟ್, ಆಂಟಿವೈರಸ್, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಜೋಹೋ ಎಂಬುದು ಒಂದು ವೆಬ್ ಆಧಾರಿತ ಆಫೀಸ್ ಸೂಟ್ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಜೋಹೋ ಎಂಬುದು ಏನು ಅಂತ. ಇದೊಂದು ವೆಬ್ ಆಧಾರಿತ ಆಫೀಸ್ ಸೂಟ್. ಕೇಂದ್ರ ಶಿಕ್ಷಣ ಸಚಿವಾಲಯದ ಉನ್ನತ ಶಿಕ್ಷಣ ವಿಭಾಗ ಇತ್ತೀಚೆಗೆ ಏನು ಹೇಳುತ್ತೆ ಅಂದರೆ ಈ ಒಂದು ಜೋಹೋ ಆಫೀಸ್ ಸೂಟನ್ನು ತನ್ನ ಅಧಿಕಾರಿಗಳಿಗೆ ಬಳಸೋಕೆ ಹೇಳುತ್ತೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಕೇಂದ್ರ ಶಿಕ್ಷಣ ಸಚಿವಾಲಯ ತನ್ನ ಅಧಿಕಾರಿಗಳಿಗೆ ಅಧಿಕೃತ ಕೆಲಸಕ್ಕೆ ಜೋಹೋ ಆಫೀಸ್ ಸೂಟನ್ನು ಬಳಸೋಕೆ ಸೂಚನೆ ಕೊಡುತ್ತೆ. ಸ್ವದೇಶಿ ಚಳುವಳಿಯಡಿ ಡಿಜಿಟಲ್ ಸಾರ್ವಭೌಮತ್ವವನ್ನು ಬಲಪಡಿಸುವಂತಹ ನಿಟ್ಟಿನಲ್ಲಿ ಇದು ಅತ್ಯುತ್ತಮ ಕ್ರಮ ಆಗುತ್ತೆ. ಜೋಹೋ ಕಾರ್ಪೊರೇಷನ್ ಎರಡ್ ಸಾವಿರದ ಐದರಲ್ಲಿ ಇದನ್ನು ಅಭಿವೃದ್ಧಿಪಡಿಸಿರುತ್ತೆ. ಸ್ವದೇಶಿ ಅಭಿಯಾನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಜವಳಿ ಉತ್ಪನ್ನ, ಕೃಷಿ, ಔಷಧ ಕ್ಷೇತ್ರ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಮೇಲಿನ ಎಲ್ಲವೂ ಆಗುತ್ತೆ. ಅಂದರೆ ದೇಶದಲ್ಲಿ ಕೈಮಗ್ಗ, ಕರಕುಶಲ ಮತ್ತು ಜವಳಿ ಉತ್ಪನ್ನಗಳನ್ನು ಅದರ ಬೇಡಿಕೆಯನ್ನು ಹೆಚ್ಚಿಸೋಕೆ ಕೇಂದ್ರ ಸರ್ಕಾರ ಸ್ವದೇಶಿ ಅಭಿಯಾನವನ್ನು ಆರಂಭ ಮಾಡುತ್ತೆ. ಜವಳಿ ಸಚಿವಾಲಯ ಈ ಒಂದು ಅಭಿಯಾನವನ್ನು ಆರಂಭ ಮಾಡಿರುತ್ತೆ. ಏನು ಇದರ ಉದ್ದೇಶ? ದೇಶದಲ್ಲಿ ಕೈಮಗ್ಗ, ಕರಕುಶಲ ಮತ್ತು ಜವಳಿ ಉತ್ಪನ್ನಗಳ ಬೇಡಿಕೆಯನ್ನು ಹೆಚ್ಚಳ ಮಾಡೋಕೆ ಜವಳಿ ಸಚಿವಾಲಯ ಈ ಯೋಜನೆ ಆರಂಭ ಮಾಡುತ್ತೆ. ಭಾರತದ ಜವಳಿ ಉದ್ಯಮಕ್ಕೆ ಐದು ಸಾವಿರ ವರ್ಷಗಳ ಒಂದು ಇತಿಹಾಸ ಇದೆ. ಭಾರತ ಎರಡನೇ ಅತಿದೊಡ್ಡ ಜವಳಿ ಮತ್ತು ಬಟ್ಟೆ ಉತ್ಪಾದಕ ದೇಶ ಆಗುತ್ತೆ. ಚೀನಾ ಫಸ್ಟ್ ಪ್ಲೇಸ್ನಲ್ಲಿದೆ. ಭಾರತೀಯ ಜವಳಿ ಉತ್ಪನ್ನಗಳು ಮುಖ್ಯವಾಗಿ America, Europe, U A E, China ಮುಂತಾದ ದೇಶಗಳಿಗೆ ರಫ್ತಾಗುತ್ತೆ.
ಯು ಎ ಇ ಇದು ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಯು ಎ ಇನಲ್ಲಿ Asia Cup, so Asia Cup ಎರಡ್ ಸಾವಿರದ ಇಪ್ಪತ್ತೈದು ನಡೀತು. ಯಾರು ಗೆದ್ರು ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು? ಭಾರತ ಗೆದ್ದಿದೆ. ಯಾರ ವಿರುದ್ಧ ಗೆದ್ದಿದೆ? ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ. ಈ ಒಂದು ಸರಣಿಯಲ್ಲಿ ಸರಣಿ ಶ್ರೇಷ್ಠ ಆಟಗಾರ ಯಾರಾದರೂ? ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಸರಣಿ ಶ್ರೇಷ್ಠ ಆಟಗಾರ ಆಗಿದ್ರು. ಅಭಿಷೇಕ್ ಶರ್ಮಾ ಅತಿ ಹೆಚ್ಚು ರೇಟಿಂಗ್ ಪಾಯಿಂಟ್ ಹೊಂದಿರುವ ಬ್ಯಾಟ್ಸ್ಮನ್ ಆಗ್ತಾರೆ. ಈ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಸೊ ಪ್ರೀವಿಯಸ್ ಕ್ಲಾಸ್ನಲ್ಲಿ ಇದರ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿರ್ತೇವೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ದೇಶದ ಅತ್ಯಂತ ಸುರಕ್ಷಿತ ನಗರ ಎಂಬ ಹೆಗ್ಗಳಿಕೆಗೆ ಇತ್ತೀಚೆಗೆ ಈ ಕೆಳಗಿನ ಯಾವ ನಗರ ಪಾತ್ರವಾಗಿದೆ? ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ಕೋಲ್ಕತ್ತಾ, ದೆಹಲಿ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಕೋಲ್ಕತ್ತಾ ಸತತವಾಗಿ ನಾಲ್ಕನೇ ಬಾರಿ ದೇಶದ ಅತಿ ಸುರಕ್ಷಿತ ನಗರ ಅಂತ ಹೇಳಿ ಪಾತ್ರ ಆಗುತ್ತೆ. ಬೆಂಗಳೂರು ಈ ಒಂದು ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ಸೊ ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಪ್ಲೇಸ್ನಲ್ಲಿ ಯಾವುದು? ಕೋಲ್ಕತ್ತಾ, ಬೆಂಗಳೂರು ಒಂಬತ್ತನೇ ಸ್ಥಾನದಲ್ಲಿದೆ. ಸೊ ಅದೇ ರೀತಿ ರೈತರ ಆತ್ಮಹತ್ಯೆಯಲ್ಲಿ ಮಹಾರಾಷ್ಟ್ರ ಫಸ್ಟ್ ಪ್ಲೇಸ್ನಲ್ಲಿದೆ. ಸೊ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಬರುತ್ತೆ. ಹಾಗೆ ಸೈಬರ್ ಅಪರಾಧ ಪ್ರಕರಣದಲ್ಲಿ ಕರ್ನಾಟಕ ಪ್ರಥಮ ಸ್ಥಾನದಲ್ಲಿದೆ. ಈ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ಒಂದು ವರದಿಯ ಪ್ರಕಾರ ಕೋಲ್ಕತ್ತಾದಲ್ಲಿ ಅತಿ ಸುರಕ್ಷಿತ ನಗರ ಯಾಕೆ ಅಂತಂದ್ರೆ ಅತಿ ಕಡಿಮೆ ಅಪರಾಧ ಪ್ರಕರಣಗಳು ದಾಖಲಾಗಿರುತ್ತೆ. ಹಾಗಾಗಿ ಅದು ಅತಿ ಸುರಕ್ಷಿತ ನಗರ ಅಂತ ಹೇಳಿ ಒಂದು ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಂಡಿರುತ್ತೆ. ಇನ್ನು ಕೋಲ್ಕತ್ತಾದಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧದಲ್ಲೂ ಕೂಡ ಇಳಿಕೆ ಕಂಡುಬಂದಿರುತ್ತೆ. ಹಾಗಾಗಿ ಅದು ಎಲ್ಲದರಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ಇಲ್ಲಿ ಪಡ್ಕೊಂಡಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಇನ್ನು ಕೆಲವೊಂದು ಪಾಯಿಂಟ್ಗಳನ್ನು ಇಲ್ಲಿ ಗಮನಿಸಬೇಕಾಗುತ್ತೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸುಮಾರು ನಾಲ್ಕು ಸಾವಿರದ ಒಂದು ನೂರ ಐವತ್ತೊಂದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ರೈತರು ಆತ್ಮಹತ್ಯೆ ಮಾಡ್ಕೋತಾರೆ. ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಇನ್ನು ಆಂಧ್ರ ಪ್ರದೇಶದಲ್ಲಿ ಒಂಬೈನೂರ ಇಪ್ಪತ್ತೈದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆಂಧ್ರ ಪ್ರದೇಶ ಮೂರನೇ ಸ್ಥಾನದಲ್ಲಿದೆ. ಮಧ್ಯಪ್ರದೇಶ ರೈತರ ಆತ್ಮಹತ್ಯೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ತಮಿಳುನಾಡು ಐದನೇ ಸ್ಥಾನದಲ್ಲಿದೆ. ಸೊ ಇವುಗಳು ಕೂಡ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರುತ್ತೆ. ಹಾಗಾಗಿ ಈ ಪಾಯಿಂಟ್ಗಳು ಸಾಧ್ಯ ಆದರೆ ನೋಟ್ ಡೌನ್ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube subscribe ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಪಿನಿಯನ್ಗಳನ್ನು, ಕ್ಲಾಸಸ್ ಬಗ್ಗೆ ನಿಮ್ಮ ಒಪಿನಿಯನನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. ಇವನ್ ನಮ್ಮ join to learn official WhatsApp ನಂಬರ್ಗೂ ಕೂಡ ತಮ್ಮ ಒಪಿನಿಯನನ್ನು ಕಾಮೆಂಟ್ ಮೂಲಕ ತಿಳಿಸಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.